ಎಸ್ಎನ್ಒ ಕಾಮಗಾರಿಯ ಭೂಮಿ ಪೂಜೆ ವೇಳೆ ಕೈ ಮತ್ತು ಬಿಜೆಪಿ ನಾಯಕರ ನಡುವೆ ಮಾತಿನ ಚಕಮಕಿ ನಡೆದಿರುವಂಥದ್ದು. ಕೇವಲ ಹಿಂತಿರುಗಿ ನೋಡಿದ್ದಕ್ಕೆ ಮಾತ್ರ ಪ್ರಾರಂಭವಾಗಿದೆ ಅಂತೆ ಈ ಮಾತಿನ ಚಕಮಕಿ. ಕೇವಲ ಒಂದು ಸಣ್ಣ ಪುಟ್ಟ ವಿಚಾರಕ್ಕೆ ಶಾಸಕರ ಮುಂದೆ ಬೈದಾಡಿಕೊಂಡಿದ್ದಾರೆ ಕಾರ್ಯಕರ್ತರು. ಇನ್ನು ಚಕಮಕಿ ಪ್ರಾರಂಭವಾಗ್ತಿದ್ದಂತೆ ಪರಿಸ್ಥಿತಿಯನ್ನ ತಿಳಿಗೊಳಿಸಿದ್ದಾರೆ ಅಲ್ಲಿದ್ದಂತಹ ಪೊಲೀಸರು. ಇನ್ನು ಕಾರ್ಯಕರ್ತರ ನಡೆ ಕಂಡು ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ ಚಂದ್ರಶೇಖರ್ ಪಾಟೀಲ್ ಹಾಗೂ ಸಿದ್ದು ಪಾಟೀಲ್. ಇನ್ನು ಈ ರೀತಿ ವರ್ತಿಸುವುದು ಸರಿಯಲ್ಲ ಅಂತ ಕಾರ್ಯಕರ್ತರಿಗೆ ತಿಳಿ ಹೇಳಿದ್ದಾರೆ ವಿಧಾನ ಪರಿಷತ್ ಸದಸ್ಯ ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್ ಅವರು. ಇನ್ನು ಹುಮನಾಬಾದ್ ತಾಲೂಕಿನ ಹಳಿಕೇಡ್ ಬಿ ಗ್ರಾಮದಲ್ಲಿ ರಸ್ತೆ ಕಾಮಗಾರಿಗೆ ಚಾಲನೆ ನೀಡುವಂತಹ ವೇಳೆ ಈ ಒಂದು ಘಟನೆ ಜರುಗಿರುವಂಥದ್ದು.
ಹಳ್ಳಿಖೇಡ ಬಂದಾಗ ತಾವು ಈ ತರ ಚಟುವಟಿಕೆಗಳನ್ನು ಮಾಡ್ತಾ ಇದ್ರಿ, ಸರಿಯಾಗಲ್ಲ. ಅದಕ್ಕೆ ನಿಮ್ ನಿಮ್ ಸಂಬಂಧದ ಬಾರ್ ಬಾರ್ ಚೆನ್ನಾಗಲ್ಲ, ಇವೆಲ್ಲ ಸರಿಯಾಗಲ್ಲ. ಏ ಯಾರ್ದೋ ಗಪ್ಕೊಂಡ್ರಪ್ಪ, ಇಲ್ಲಿ ಯಾರ್ದು ಶಕ್ತಿ ಪ್ರದರ್ಶನ ಮಾಡೋದಿಲ್ಲ. ಯಾರ ಶಕ್ತಿ ಅನ್ನೋದು ಎಲ್ಲರಿಗೂ ಗೊತ್ತದ. ಸುಮ್ ಕುಂಡ್ರಿ. ಇವೆಲ್ಲ ನೋಡಿ, ಇವೆಲ್ಲ ಬಹಳ ನೋಡಿದಿವೆಲ್ಲ, ಇಲ್ರಿ ಗಪ್ ಕುಂಡ್ರಿ, ಎಲ್ಲ ನೋಡಿವಿ. ಬರೋದಲ್ಲ, ಬಾರ್ಸೋದಲ್ಲ. ಕುಂಡ್ರಿ, ಎಲ್ಲರೂ ಕುಂಡ್ರಿ.